ಕಳೆದ ಎರಡು ವರ್ಷಗಳಿಂದ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರ ಮೀನುಗಾರರ ಅಭ್ಯುದಯಕ್ಕಾಗಿ ಪರಿಶ್ರಮಿಸುತ್ತಿದೆ ಎಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮೀನುಗಾರ ವಿಭಾಗದ ರಾಜ್ಯಾಧ್ಯಕ್ಷ ಮಂಜುನಾಥ್ ಸುಣಗಾರ್ ಹೆಮ್ಮೆಯಿಂದ ಹೇಳಿದ್ದಾರೆ. ಅವರು ಹೊನ್ನಾವರ ಪಟ್ಟಣದ ಸಾಗರ್ ರೆಸಿಡೆನ್ಸಿಯ ಸಭಾಭವನದಲ್ಲಿ ಮೀನುಗಾರರೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಮೀನುಗಾರರ ಪದಾಧಿಕಾರಿಗಳು, ಮೀನುಗಾರರ ಮುಖಂಡರು
ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ಯಾಂತ್ರಿಕ ಬೋಟ್ಗಳಿಗೆ ಅಧಿಕಾರಕ್ಕೆ ಬಂದ ತಕ್ಷಣ ಮುನ್ನೂರು ಲೀಟರ್ ಡೀಸೆಲ್ಗೆ ಬದಲಾಗಿ ಐನೂರು ಲೀಟರ್ ನೀಡುತ್ತಿದೆ.
ಮತ್ತು ಸ್ವತಃ ಮೀನುಗಾರಿಕೆಯನ್ನ ನಂಬಿಕೊಂಡು ಮೀನುಗಾರಿಕೆ ವೃತ್ತಿ ಮಾಡ್ಕೊಂತ ಬಂದಿರತಕ್ಕಂಥ ಎಲ್ಲ ನನ್ನ ಕುಲ ಬಾಂಧವರೇ,
ಮೀನುಗಾರ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ಐವತ್ತು ಸಾವಿರ ರೂಪಾಯಿಯಿಂದ ಮೂರು ಲಕ್ಷ ರೂಪಾಯಿವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡುತ್ತಿರುವುದು ಕಾಂಗ್ರೆಸ್ ಪಕ್ಷದ ಸಾಧನೆ ಎಂದರು.
ಅದರ ಜೊತೆಗೆ ಇವತ್ತು ಈ ಒಂದು ಸಭೆಗೆ ನಮ್ಮೊಟ್ಟಿಗೆ ಇರ್ತಕ್ಕಂಥ ನನ್ನ ಸಮಿತಿಯ ಪದಾಧಿಕಾರಿಗಳಾದಂಥ ಸದಸ್ಯರಾದಂಥ ರಾಜು ಉಗ್ರಾಣ್ಕರ್ ಅವರೇ, ಚಂದ್ರಕಾಂತ್ ಕೊಚ್ರೇಕರ್ ಅವರೇ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಪ್ರಕಾಶ್ ಜಯವಂತ್ ಅವರೇ,
ಅಷ್ಟೇ ಅಲ್ಲದೆ ಮೀನುಗಾರರು ಮೀನುಗಾರಿಕೆಗೆ ತೆರಳಿದ ಸಂದರ್ಭದಲ್ಲಿ ದುರ್ಘಟನೆಯಿಂದ ಮೃತಪಟ್ಟರೆ ಇಂಥ ಕುಟುಂಬಗಳಿಗೆ ತಕ್ಷಣ ಹತ್ತು ಲಕ್ಷ ರೂಪಾಯಿ ಪರಿಹಾರ ನೀಡುತ್ತಿರುವುದು ಕಾಂಗ್ರೆಸ್ ಪಕ್ಷ ಮೀನುಗಾರರ ಪರವಾಗಿ ಇರುವುದಕ್ಕೆ ಸಾಕ್ಷಿ ಎಂದು ಮಂಜುನಾಥ್ ಸುಣಗಾರ್ ಹೇಳಿದ್ದಾರೆ. ಕಾಸರಗೋಡಿನಲ್ಲಿ ಕೇಂದ್ರ ಸರ್ಕಾರ ನಿರ್ಮಿಸಲು ಹೊರಟಿರುವ ಖಾಸಗಿ ವಾಣಿಜ್ಯ ಬಂದರಿನ ಕುರಿತಂತೆ ಮಾತನಾಡಿ, ಸ್ಥಳೀಯ ಎಲ್ಲ ಮೀನುಗಾರ ಸಂಘಟನೆಗಳು ಒಗ್ಗಟ್ಟಾಗಿ ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಮನವಿ ನೀಡಲು ಬಯಸಿದರೆ ತಾವು ಮುಂದಾಗಿ ಮೀನುಗಾರರ ಜೊತೆ ಇದ್ದು ಸಮಯ ನಿಗದಿಪಡಿಸುವ ಭರವಸೆ ನೀಡಿದರು.
ಪ್ರದೇಶ ಕಾಂಗ್ರೆಸ್ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಜೆ ಪಿ ಕೆಂಗೇರಿ ಅವರೇ, ನಮ್ಮ ಸಮಿತಿಯ ಕಾರ್ಯದರ್ಶಿಗಳಾದಂಥ ಅನಿತಾ ಮಾಪಾರಿ ಅವರೇ, ಜಂಟಿ ಕಾರ್ಯದರ್ಶಿಗಳಾದಂಥ ಅಭಿಷೇಕ್ ತಾಂಡೇಲ್ ಅವರೇ, ಜಯಶ್ರೀ ಮೆಹ್ತಾ ಅವರೇ, ಮಂಜುನಾಥ್ ಕಾರಳಿ ಅವರೇ, ರವಿ ಮೊಗೇರ್ ಅವರೇ, ರಾಜೇಶ್ ತಾಂಡೇಲ್ ಅವರೇ ಹಾಗೂ ಇನ್ನಿತರ ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂತ ಎಲ್ಲ ಮುಖಂಡರೇ, ಹಿರಿಯರೇ, ತಮ್ಮೆಲ್ಲರಿಗೂ ನಾನು ಚಿರಋಣಿ.
ರಾಷ್ಟ್ರೀಯ ಮೀನುಗಾರ ಸಂಘಟನೆಯ ಪ್ರಮುಖರಾದ ಚಂದ್ರಕಾಂತ್ ಕೊಚರೇಕರ್ ಮಾತನಾಡಿ, ಕರಾವಳಿಯಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸುತ್ತಿರುವ ಕಾರವಾರ, ಬೇಲೆಕೇರಿ, ಮಂಗಳೂರು ಬಂದರುಗಳು ಮುಂದಿನ ನೂರಾರು ವರ್ಷಗಳ ಕಾಲ ರಾಜ್ಯದ ಅಗತ್ಯಗಳನ್ನು ಪೂರೈಸುವ ಸಾಮರ್ಥ್ಯವನ್ನು ಹೊಂದಿದ್ದರೂ ಕೂಡ ಸರ್ಕಾರ ಕೇವಲ ಅಭಿವೃದ್ಧಿ ಹೆಸರಿನಲ್ಲಿ ಕರಾವಳಿಯ ಕಾಸರಗೋಡು ಮತ್ತು ಇತರೆ ಭಾಗಗಳಲ್ಲಿ ವಾಣಿಜ್ಯ ಬಂದರುಗಳನ್ನು ನಿರ್ಮಾಣ ಮಾಡಲು ಹೊರಟಿರುವುದು ಅತ್ಯಂತ ಅಪಾಯಕಾರಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಮೀನುಗಾರರು ತಮ್ಮ ಬದುಕನ್ನು ಕಳೆದುಕೊಳ್ಳುವ ದಿನಗಳು ದೂರವಿಲ್ಲ ಎಂದು ಎಚ್ಚರಿಕೆಯ ಮಾತುಗಳನ್ನು ಆಡಿದರು.
ಇವತ್ತು ನನಗೆ ಆತ್ಮೀಯವಾಗಿ ಸ್ವಾಗತವನ್ನು ಮಾಡಿಕೊಂಡು ನಮ್ಮೆಲ್ಲರ ಪ್ರಶ್ನೆಗಳೇನಿದೆ ಅದನ್ನೆಲ್ಲ ಪ್ರತಿಯೊಂದು ಇವತ್ತು ನಿಮ್ಮ ಗಮನಕ್ಕೆ ತಗೊಂಡ್ಬರ್ತಕ್ಕಂಥ ಕೆಲಸಗಳನ್ನ ತಾವೆಲ್ಲ ಮಾಡಿದ್ದೀರಿ. ಖಂಡಿತವಾಗ್ಲೂ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸಗಳನ್ನು ನಾನು ಮತ್ತು ನಮ್ಮ ಪಕ್ಷ, ಅದರ ಜೊತೆ ಜೊತೆಗೆ ನಮ್ಮ ಪಕ್ಷದ ನೇತೃತ್ವದಲ್ಲಿರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರ ಖಂಡಿತವಾಗ್ಲೂ ಇದನ್ನ ಈಡೇರಿಸುವಂಥ ಕೆಲಸಗಳನ್ನು ನಾವು ಮಾಡೇ ಮಾಡ್ತೀವಿ.
ಮೀನುಗಾರ ಮುಖಂಡರಾದ ರಾಜು ತಾಂಡೇಲ್ ಮಾತನಾಡಿ, ಕಾಸರಗೋಡಿನಲ್ಲಿ ನಿರ್ದೇಶಿಸಲು ಉದ್ದೇಶಿಸಿರುವ ಖಾಸಗಿ ವಾಣಿಜ್ಯ ಬಂದರಿನಿಂದ ಅನೇಕ ಸ್ಥಳೀಯ ಮೀನುಗಾರರು ತಮ್ಮ ಮನೆ ಭೂಮಿಗಳನ್ನು ಕಳೆದುಕೊಳ್ಳುತ್ತಿದ್ದು, ಅಂತವರ ಪರ ನಿಂತು ಹೋರಾಟ ನಡೆಸಿದರೆ ಸರ್ಕಾರ ವಿನಾಕಾರಣ ನಮ್ಮ ಮೇಲೆ ಕೇಸ್ ದಾಖಲಿಸಿ ಜೈಲಿಗೆ ಕಳುಹಿಸುತ್ತಿರುವುದು ಘನಘೋರ ಅನ್ಯಾಯ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು.
ಮೊದಲನೇದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ತಾವೆಲ್ಲ ಅತಿ ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ ಇವತ್ತು ಮೀನುಗಾರರ ಪರವಾಗಿ ಮೀನುಗಾರರು ಏನು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಆ ಸಮಸ್ಯೆಗಳನ್ನ ಇವತ್ತು ನನ್ನ ಗಮನಕ್ಕೆ ತೆಗೆದುಕೊಳ್ಳುವಂಥ ಕೆಲಸಗಳನ್ನು ತಾವೆಲ್ಲ ಮಾಡಿದ್ದೀರಿ.
ರಾಜ್ಯಾಧ್ಯಕ್ಷರಾದ ತಾವು ಮಹಿಳೆಯರು ಮತ್ತು ಅಮಾಯಕರ ಮೇಲೆ ಪೊಲೀಸರು ಹಾಕಿರುವ ಮೊಕದ್ದಮೆಯನ್ನು ಹಿಂಪಡೆಯಲು ಸರ್ಕಾರದ ಮೇಲೆ ಒತ್ತಡ ಹೇರುವಂತೆ ಒತ್ತಾಯ ಮಾಡಿದರು.
ಮೊದಲನೇದಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಏನಾದರೂ ಇದೆ ಅಂತಂದ್ರೆ ಅದು ಮೀನುಗಾರರ ಪರವಾಗಿದೆ.
ಇನ್ನೋರ್ವ ಮೀನುಗಾರ ಸಂಘಟನೆಯ ಪ್ರಮುಖರಾದ ರಾಜೇಶ್ ತಾಂಡೇಲ್ ಮಾತನಾಡಿ, ಕಾಸರಗೋಡು ವಾಣಿಜ್ಯ ಬಂದರಿನಿಂದ ಅನೇಕ ಬಡ ಕುಟುಂಬಗಳು ತಮ್ಮ ಸಾಂಪ್ರದಾಯಿಕ ಮೀನುಗಾರಿಕೆಯಿಂದ ವಂಚಿತರಾಗುತ್ತಿದ್ದು, ಅಂಥ ಕುಟುಂಬಗಳಿಗೆ ಸರ್ಕಾರ ರಕ್ಷಣೆ ನೀಡಲು ಮುಂದಾಗುವಂತೆ ಆಗ್ರಹಿಸಿದರು.
ಖಂಡಿತವಾಗ್ಲೂ ಮೀನುಗಾರರ ಪರವಾಗಿ ನಿಂತ್ಕೊಂಡು ಇವತ್ತು ಚುನಾವಣೆಗೆ ಪೂರ್ವದಲ್ಲಿ ಮೀನುಗಾರರಿಗೆ ಏನೇನು ನಾವು ಭರವಸೆಗಳನ್ನ ನೀಡಿದ್ದೀವಿ, ಮ್ಯಾನಿಫೆಸ್ಟೋನಲ್ಲಿ ತಮ್ಮೆಲ್ಲರಿಗೂ ಗಮನದಲ್ಲಿದೆ.
ಮೀನುಗಾರ ಸಂವಾದ ಕಾರ್ಯಕ್ರಮದ ರೂವಾರಿಗಳು ಕೆಪಿಸಿಸಿ ಮೀನುಗಾರ ವಿಭಾಗದ ಜಂಟಿ ಕಾರ್ಯದರ್ಶಿ ಅಭಿಷೇಕ್ ತಾಂಡೇಲ್ ಮಾತನಾಡಿ, ನಮ್ಮ ಮೀನುಗಾರ ಸಮುದಾಯಕ್ಕೆ ನ್ಯಾಯವಾಗಿ ಸಿಗಬೇಕಾದ ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದೇವೆ.
ಮ್ಯಾನಿಫೆಸ್ಟೋ ನಾವು ಹೇಳಿದ್ವಿ, ಮುನ್ನೂರು ಲೀಟರ್ ಡೀಸೆಲ್ ಏನಿದೆ ಕೊಡ್ತಾ ಇದ್ರು, ಅದನ್ನ ಐನೂರು ಲೀಟರ್ ಡೀಸೆಲ್ ಕೊಡುವಂತ ಕೆಲಸಗಳನ್ನ ಮಾಡ್ತೀವಿ. ಮಹಿಳಾ ಮೀನುಗಾರರಿಗೆ ಐವತ್ತು ಸಾವಿರ ರೂಪಾಯಿ ಜೀರೋ ಪರ್ಸೆಂಟ್ ಬಡ್ಡಿ ರಹಿತ ಶೂನ್ಯ ಬಡ್ಡಿ ದರದಲ್ಲಿ ಸಾಲಗಳನ್ನು ಕೊಡುವಂತ ಕೆಲಸಗಳನ್ನ ಮಾಡ್ತಾ ಇದ್ರು.
ಇದಕ್ಕೆ ಕಾರಣ ನಾವು ಕೇವಲ ಮೀನುಗಾರಿಕೆಗೆ ನಂಬಿಕೊಂಡು ಜೀವನ ಸಾಗಿಸುತ್ತಾ ನಮ್ಮ ಮಕ್ಕಳಿಗೆ ಶಿಕ್ಷಣ ನೀಡಲು ಮರೆತಿದ್ದೇವೆ ಎಂದು ವಿಷಾದ ವ್ಯಕ್ತಪಡಿಸಿದರು.
ಅದನ್ನ ಮೂರು ಲಕ್ಷಕ್ಕೆ ಏರ್ಸಿದ್ವಿ.
ಸರ್ಕಾರವು ಮೀನುಗಾರ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ವಿಶೇಷ ಸೌಲಭ್ಯಗಳನ್ನು ನೀಡುತ್ತಿದ್ದು, ಅದನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಮನವಿ ಮಾಡಿಕೊಂಡರು.
ಅದರ ಜೊತೆಗೆ ಕೇಂದ್ರ ಪುರಸ್ಕೃತ ಯೋಜನೆಯಲ್ಲಿ ಬರಬೇಕಾದಂತ ಹಣವನ್ನು ಸಹ ಜಾಸ್ತಿ ಮಾಡುವಂತ ಕೆಲಸಗಳನ್ನ ನಾವು ಮಾಡಿದ್ದೀವಿ.
ಕೆಪಿಸಿಸಿ ಮೀನುಗಾರ ವಿಭಾಗದ ಜಿಲ್ಲಾ ಅಧ್ಯಕ್ಷ ಪ್ರಕಾಶ್ ಜಯವಂತ್ ಮಾತನಾಡಿ, ನಮ್ಮ ರಾಜ್ಯಾಧ್ಯಕ್ಷರು ರಾಜ್ಯಾದ್ಯಂತ ಪ್ರವಾಸ ಮಾಡುತ್ತಾ ಮೀನುಗಾರರ ಸಮಸ್ಯೆಗಳನ್ನು ಪಟ್ಟಿ ಮಾಡಿ ಅವರ ಸಮಸ್ಯೆಗಳನ್ನು ಪರಿಹರಿಸುವ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಚರ್ಚಿಸುತ್ತಿರುವ ಅವರ ಕಾರ್ಯ ಶ್ಲಾಘನೀಯ ಎಂದರು.
ಇವತ್ತು ಮೊದಲು ಒಂದೂವರೆ ಸಾವಿರ ಕೊಡ್ತಾ ಇದ್ರು ರಾಜ್ಯ ಸರ್ಕಾರದಿಂದ, ಇವತ್ತು ಅದನ್ನ ಮೂರು ಸಾವಿರಕ್ಕೆ ತರುವಂತ ಕೆಲಸಗಳನ್ನು ನಾವು ಮಾಡಿದ್ದೀವಿ. ಇವತ್ತಿಗೂ ಸಹ ನಾವು ಕೇಂದ್ರ ಪುರಸ್ಕೃತ ಯೋಜನೆಯಲ್ಲಿ ಸರ್ಕಾರದಿಂದ ನಾವು ಈಗಾಗಲೇ ಮೂರು ಸಾವಿರ ರೂಪಾಯಿ ಬಿಡುಗಡೆಯನ್ನ ಮಾಡ್ತಾ ಇದ್ದೀವಿ. ಇದ್ರ ಜೊತೆ ಜೊತೆಗೆ ಸೀಮೆಎಣ್ಣೆದು ಬಹಳ ಒತ್ತಡ ಇದೆ.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜು ಉಗ್ರಾಣ್ಕರ್, ಕುಮಟಾ ಪುರಸಭೆಯ ಮಾಜಿ ಸದಸ್ಯೆ ಮೀನುಗಾರ ಮುಖಂಡರಾದ ಶ್ರೀಮತಿ ಅನಿತಾ ಮಾಪಾರಿ ಮಾತನಾಡಿದರು.
ಇವತ್ತು ಕಳೆದ ಚುನಾವಣೆ ಪೂರ್ವದಲ್ಲಿ ನಾನು ಮೂರು ಜಿಲ್ಲೆಗಳಲ್ಲಿ ನಾನು ಭೇಟಿ ನೀಡಿದಂಥ ಸಂದರ್ಭದಲ್ಲಿ, ಮೂರು ಮುಖ್ಯಮಂತ್ರಿಗಳಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ನಾಡು ದೋಣಿಯವರದ್ದು ಸಮಸ್ಯೆ ತುಂಬಾ ಇತ್ತು.
ಬೆಳಕೊಂಡ ಮೀನುಗಾರಿಕಾ ಸೊಸೈಟಿಯ ನಿರ್ದೇಶಕರಾದ ರವಿ ಮೊಗೇರ್, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಕೇಶವ ಮೇಸ್ತಾ, ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ಮೇಸ್ತಾ, ಮಂಜುನಾಥ್ ಖಾರ್ವಿ ಇವರೆಲ್ಲ ಸೇರಿ ರಾಜ್ಯಾಧ್ಯಕ್ಷ ಮಂಜುನಾಥ್ ಸುಣಗಾರ್ ಅವರಿಗೆ ಸನ್ಮಾನಿಸಿ ಗೌರವಿಸಿದರು.
ಮೀನುಗಾರಿಕೆ ಮಾಡುವಂತ ಸಂದರ್ಭದಲ್ಲಿ ನಮಗೆ ಎಂಟು ತಿಂಗಳಿಂದ ಕೆರೋಸಿನ್ ಇಲ್ಲ, ನಮ್ಮ ಸೀಮೆಎಣ್ಣೆ ನೀಡ್ತಾ ಇಲ್ಲ, ಎಂಟು ತಿಂಗಳಿಂದ ನಮ್ಗೆ ಯಾವುದೇ ತರದ್ದು ಸೀಮೆಎಣ್ಣೆ ಬರ್ತಾ ಇಲ್ಲ.
ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜಗದೀಪ್ ಎನ್ ತೆಂಗೇರಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅದರಿಂದ ನಮಗೆ ಇವತ್ತು ದೋಣಿ ನಡೆಸೋದಕ್ಕೂ ಆಗ್ತಾ ಇಲ್ಲ. ನಾವು ಎಂಟು ತಿಂಗಳಿಂದ ನಾವು ಉಪವಾಸ ಇದ್ದೀವಿ ಅನ್ನೋಂಥ ಬೇಡಿಕೆನ ಖುದ್ದ ಗಮನಕ್ಕೆ ತಗೊಂಡ್ಬಂದಂತ ಸಂದರ್ಭದಲ್ಲಿ ನಾನು ಅಧಿಕಾರಿಗಳಿಗೂ ಸಹ ಹೇಳಿದೆ, ಅವತ್ತು ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಎರಡೂ ಕಡೆಗೂ ಬಿಜೆಪಿ ನೇತೃತ್ವದ ಸರ್ಕಾರ ಇದ್ರೂ ಸಹ ನಮ್ಮ ಮೀನುಗಾರರ ಅನ್ಯಾಯ ಆಗ್ತಾ ಇರೋದನ್ನ ನಾನು ನೋಡ್ಲಾರ್ದೆ ನಾನೇ ಖುದ್ದಾಗಿ ಮಂತ್ರಿಗಳ ಗಮನಕ್ಕೆ ತಗೊಂಡ್ಬಂದು ಕೇಂದ್ರದಲ್ಲೂ ಹೋಗಿ ಕೇಂದ್ರದ ಸಚಿವರಿಗೂ, ಮೀನುಗಾರಿಕಾ ಸಚಿವರಾದಂತ ಅವತ್ತಿನ ಸಂದರ್ಭದಲ್ಲಿ ಪುರುಷೋತ್ತಮ್ ರೂಪಾಲ ಇದ್ರು, ಅವರು ನನ್ನ ಖುದ್ದ ಭೇಟಿಯಾಗಿ ಮೂರುವರೆ ಸಾವಿರ ಲೀಟರ್ ಏನು ಕೇಂದ್ರ ಸರ್ಕಾರದಿಂದ ಬರಬೇಕಾಗಿತ್ತು ಅದನ್ನ ಬಿಡುಗಡೆ ಮಾಡಿಸುವಲ್ಲಿ ನಾವು ಯಶಸ್ವಿಯಾಗಿದ್ವಿ.
ಪಟ್ಟಣ ಪಂಚಾಯತ್ ಸದಸ್ಯ ಸುರೇಶ್ ಮೇಸ್ತಾ ವಂದಿಸಿದರು. ಕಾರ್ಯಕ್ರಮದ ನಂತರ ರಾಜ್ಯಾಧ್ಯಕ್ಷ ಮಂಜುನಾಥ್ ಸುಣಗಾರ್ ಪಟ್ಟಣದ ಉದಮನಗರ, ಸುಣ್ಣದಗುಡ್ಡ, ಬೆಳಕೊಂಡ ಸೊಸೈಟಿಗಳಿಗೆ ತೆರಳಿ ಮೀನುಗಾರರ ಸಮಸ್ಯೆಯನ್ನು ಆಲಿಸಿದರು.
ಇವತ್ತು ಆ ಬೇಡಿಕೆಗೆ ಅನುಗುಣವಾಗಿ ನಿಮ್ಗೇನು ಸೀಮೆಎಣ್ಣೆ ಬರ್ಬೇಕಾಗಿದೆ, ಆ ಸೀಮೆಎಣ್ಣೆ ಬರ್ತಾ ಇದೆ ಅನ್ನೋದು ನನ್ನ ಗಮನದಲ್ಲಿದೆ. ಬರ್ತಾ ಇಲ್ಲ ಅಂತಂದ್ರೆ ನನ್ನ ಗಮನಕ್ಕೆ ನೀವು ತಗೊಂಡ್ಬಂದಿದ್ದೆ ಆದ್ರೆ ನಾನು ಅದನ್ನ ಕೂಡಲೇ ನಮ್ಮ ಸರ್ಕಾರದಿಂದ ಏನು ಬಿಡುಗಡೆ ಆಗ್ಬೇಕಾಗಿದೆ ಅದನ್ನ ಬಿಡುಗಡೆ ಮಾಡಿಸುವಂತ ಕೆಲಸಗಳನ್ನ ನಾವು ನಿಂತ್ಕೊಂಡು ಮಾಡಿಸ್ತೇವೆ. ಈಗ ಅದ್ರ ಜೊತೆ ಜೊತೆಗೆ ನಮ್ಮ ಮೀನುಗಾರರು ದುರಂತದಲ್ಲಿ ಏನಾದ್ರು ಮೀನುಗಾರಿಕೆ ಮಾಡುವಂತ ಸಂದರ್ಭದಲ್ಲಿ ಯಾವ್ದಾದ್ರು ದುರಂತದಿಂದ ಸಾವನ್ನಪ್ಪಿದ್ರೆ ಅವರಿಗೆ ಮೊದಲು ಆರು ಲಕ್ಷ ರೂಪಾಯಿ ಬರ್ತಾ ಇತ್ತು, ಇವತ್ತು ಹತ್ತು ಲಕ್ಷ ರೂಪಾಯಿ ಕೊಡುವಂತ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಹತ್ತು ಲಕ್ಷ ಆದ್ರೂ ಸಹ ಇದು ಕಡಿಮೆನೆ. ಒಂದು ಮೀನುಗಾರರ ಕುಟುಂಬ ಇವತ್ತು ಕೇವಲ ಹತ್ತು ಲಕ್ಷ ರೂಪಾಯಿಗೋಸ್ಕರ ಸೀಮಿತವಾಗಿಲ್ಲ. ಆದ್ರೆ ಇವತ್ತು ಮೀನುಗಾರರು ಯಾವುದೇ ತರದ್ದು ದುರ್ಘಟನೆಗಳಲ್ಲಿ ತೊಂದರೆಗೊಳಗಬಾರ್ದು, ತೊಂದರೆ ಪಡಬಾರ್ದು ಅನ್ನೋಂಥ ಉದ್ದೇಶ ಇಟ್ಕೊಂಡ ಇವತ್ತು ನಾವಿವತ್ತು ಸಿ ಆಂಬ್ಯುಲೆನ್ಸ್ ಅನ್ನ ಪ್ರೊವೈಡ್ ಮಾಡಿಸೋ ಸಲುವಾಗಿ ನಮ್ಮ ರಾಹುಲ್ ಗಾಂಧಿ ಅವರು ಬಂದಂತ ಸಂದರ್ಭದಲ್ಲಿ, ಉಡುಪಿ ಭಾಗದಲ್ಲಿ ಚುನಾವಣಾ ಪ್ರಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ನಾವು ಅವರಿಗೆ ಮನವಿ ಮಾಡಿದ್ವಿ.